ಮಗ ಒಬ್ಬಿದ್ದ ಸತ್ತೋದ, ಇನ್ನೊಬ್ಬ ಬೆಂಗಳೂರು ಕಾರ್ ನಾನು.
ಹಾ. ನಿಮ್ಮ ಮನೆಯವರು?
ಮನೆಯವರಿಲ್ಲ.
ನಿಮ್ಮ ಹೆಸರು ಅವ್ವ?
ಜಯಮ್ಮ.
ಹೇಮ ಅಂತ. ಎಲ್ಲಿರೋದು ಹಾಸನಲ್ಲಿ?
ಒಲಬೆ ರೋಡು, ಎರಡನೇ ಕ್ಲಾಸ್.
ಹೌದಾ? ಬೆಳಿಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗೋದು?
ಹತ್ತು ಗಂಟೆ.
ಎಲ್ಲಿಂದ ತರೋದು ಇದನ್ನೆಲ್ಲ?
ಮಾರ್ಕೆಟ್.
ಸಿಟಿ ಮಾರ್ಕೆಟ್ ಇಂದನಾ? ಹೆಂಗ್ ಸಿಗುತ್ತಿದ್ದಲ್ಲ ನಿಮ್ಗೆ?
ಇವ್ರು ಫೋನ್ ಮಾಡಿ ಕೊಡ್ತಾರೆ ನಮ್ಗೆ.
ಹ್ಮ್.
ನಾಟಕನ ಫೋನ್ ಮಾಡ್ತಾರೆ, ಕಡ್ಲೆಕಾಯಿನವ್ರು ಫೋನ್ ಮಾಡ್ತಾರೆ.
ಹ್ಮ್. ಎಷ್ಟು ಗಂಟೆವರೆಗೂ ಇರ್ತೀರಾ?
ಆರು.
ಆರು ಗಂಟೆವರೆಗೂ ಇರ್ತೀರಾ?
ಮಳೆ ಪಳೆ ಬಂದ್ರೆ ಇಟ್ಟು ಹೋಯ್ತೀನಿ, ಮಳೆ ಇಲ್ಲ ಅಂದ್ರೆ ಆರು ಗಂಟೆ ತನಕ ಇರ್ತೀನಿ.
ಹಾ.
ಹಾ.
ತಗೊಳ್ಳಿ, ನಿಮ್ ನಮ್ ಕಡೆಯಿಂದ ನೀವು ಒಂದ್ ಸೌತೆಕಾಯಿ ತಿನ್ನಿ ತಗೊಳ್ಳಿ.
ಬೇಡ, ನಾನೇ ತಿಂತೇ ಸರಿನಾ?
ತಿನ್ನ ತಿನ್ನವ.
ನಾವೇ ಸೌತೆಕಾಯಿ ತಿಂತಾ ಇರ್ತೀವಿ, ನಮ್ಗೇನು.
ಎಷ್ಟು ವರ್ಷದಿಂದ ಕೆಲಸ ಮಾಡ್ತೀರಾ ನೀವು ಇಲ್ಲಿ?
ಹದಿನೈದು.
ಹದಿನೈದು ವರ್ಷ. ನಿಮ್ ಮನೆಯವರು?
ಹದಿನೈದು ವರ್ಷ ಮಾಡ್ತೀವಿ. ಆ?
ನಿಮ್ ಮನೆಯವರು?
ಮನೆಯವರಿಲ್ಲ.
ಮನೆಯವರಿಲ್ಲ. ಮಕ್ಳು?
ಮಗ ಒಬ್ಬಿದ್ದ ಸತ್ತೋದ, ಇನ್ನೊಬ್ಬ ಬೆಂಗಳೂರು ಕಾರ್ ನಾನು.
ಹಾ. ಹೌದಾ?
ಈಗ ನಾನು ಒಬ್ಬೇ ಇರೋದು.
ಬೆಂಗಳೂರಲ್ಲಿ ಇರೋದಾ?
ಹ್ಮ್.
ಡೈಲಿ ಎಷ್ಟು ವ್ಯಾಪಾರ ಮಾಡ್ತೀರಾ?
ಡೈಲಿ ಒಂದ ಒಂದ್ ಸಾವಿರ, ಒಂದೂವರೆ ಸಾವಿರ.
ನೂರ್ ಸಾವಿರ ಆಗುತ್ತೆ. ಪರವಾಗಿಲ್ಲ.
ಹೋದಂಗ್ ಕಾಯಿ. ಹಾ.
ಪರವಾಗಿಲ್ಲ, ಜೀವನ ನಡೆಯುತ್ತಾ?
ಹ್ಞೂ, ನಡೆಯುತ್ತೆ. ನಿಮ್ದು
ಇಲ್ಲಿ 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 ಅದ್ರೊಳಗಡೆ ಅದ್ರೊಳಗಡೆ ಇರ್ಬೇಕು. ಅಲ್ಲ ಅಲ್ಲೇ.
ಬಿದ್ದೋಯ್ತಲ್ಲ ಇದು.
ಸರಿ ಸರ್. ಡೈಲಿ ಹದಿನೈದು ವರ್ಷದಿಂದ ಇಲ್ಲೇ.
ಹದಿನೈದು ವರ್ಷ.
ಹದಿನೈದು ವರ್ಷದಿಂದ ಇಲ್ಲೇ ಮಾಡ್ತಿರೋದಾ?
ಇವರೇ ಇವರೇ ಜಾಗ ಕೊಟ್ಟರು ಇಲ್ಲಿ ಕಾಲೇಜವರು,
ಮಲ್ನಾಡ್ ಕಾಲೇಜ್ ಕಡೆಯಿಂದ.
ಚೇರ್ಮನ್ರು ಅವರೇ ಕೊಟ್ಟಿರೋ ಜಾಗ ಮಾಡ್ಕೊಳ್ಳಿ ಅಂತ.
ಹಾ ಹಾ. ಜಾಗಕ್ಕೆ ಏನಾದ್ರು ಅಮೌಂಟ್ ಏನಾದ್ರು ಪೇ ಮಾಡ್ತೀರಾ? ಇಲ್ಲ ಇಲ್ಲ.
ಮುಂಚೆ ಇಸ್ಕೊಳ್ಳೋರು, ಇವ್ರು ಹೇಳಿದ್ಮೇಲೆ ಇಸ್ಕೊತಲ್ಲ.
ಹಾ.
ಈಗ ಮುಂಚೆ ಮೂವತ್ತು ರೂಪಾಯಿ ಕೊಡ್ವೆ, ಇವ್ರು ಕರ್ದ್ಬಿಟ್ಟು ಹೇಳಿದ್ರು ಇಸ್ಕೊಬಿಡಿ ಅಜ್ಜಿ ಇಸ್ಕೊಬಿಡೋದಕ್ಕೆ ಈಗ ಇಸ್ಕೊತಾ ಇಲ್ಲ.
ಹ್ಮ್.
ಡೈಲಿ ಮೂವತ್ತು ರೂಪಾಯಿ ಕೊಡ್ವೆ. ಈಗ ಒಂದ್ ವರ್ಷ ಆಯ್ತು ಈಗ ಕೇಳಿಲ್ಲ ಅವ್ರು.
ಹಾ. ಯಜಮಾನ್ರು ಎಷ್ಟು ವರ್ಷ ಆಯ್ತು ತೀರೋಗಿ?
ಎಂಟು ವರ್ಷ ಆಯ್ತು.
ಎಂಟು ವರ್ಷ. ಅಂದ್ರೆ ಅವ್ರು ಇದ್ದಾಗಿಂದ ಮುಂಚಿಂದನೂ ಮಾಡ್ತಿದ್ದೀರಾ ನೀವು?
ಹ್ಮ್, ಅವ್ರಿದ್ದಾಗ್ಲೂ ಮಾಡ್ತೀವಿ. ಅವ್ರಿದ್ದಾಗ ಇಲ್ಲಿಗೆ ಬರೋರು, ಇಲ್ಲಿಗೆ ಬರೋರು ಅವರು.
ಮಗ
ಮಗ ಸತ್ತೋದ ಆಳ್ಕಡಕ್ಕಾಗಿ ಇನ್ನ ಬೆಂಗಳೂರು ಕಾರ್ ನಾವು ಅಲ್ಲಿ ಬಾ ಇರು ಅಂತಾನೆ, ನಾನ್ ಅಲ್ಲಿ ಇರಕ್ಕಾಗಲ್ಲ, ಬರಲ್ಲ.
ಹಾ. ಹಾ. ಸೊಸೆ ಮಗಳು?
ಮಗಳು ಇಲ್ಲಿ ಚನ್ನಪಟ್ಟಣದಲ್ಲಿ ಅವಳೆ, ಸೊಸೆ ಅಲ್ಲೇ ಬೆಂಗಳೂರಲ್ಲಿ ಅವಳೆ.
ಹ್ಮ್. ಅವ್ರೇನ್ ಇಲ್ಲಿ ಬಂದು ಏನು ನೋಡ್ಕೊಳ್ಳೋದಿಲ್ಲ ನಿಮ್ನ, ಎಲ್ಲ ನೀವೇ?
ನಮ್ದೇ ಅಲ್ಲ.
ಯಾರೇನು ನೋಡಲ್ಲ. ಇವ್ರೇ ನಮ್ಗೆ ದುಡ್ಡು ಕಾಸು ಕೊಡ್ತಾರೆ ಇಲ್ಲಿ ವ್ಯಾಪಾರಕ್ಕೆ.
ಬೇಕು ಅಂದಾಗ ಹೆಲ್ಪ್ ಮಾಡ್ತಾರೆ.
ಐದ್ ಸಾವಿರ, ಆರ್ ಸಾವಿರ, ನಾಲ್ಕ್ ಸಾವಿರ ಇಷ್ಟ ಅಂತ ಅವರ ಕೊಡ್ತಾರೆ.
ದುಡ್ದಿದ್ದೆಲ್ಲ ಬರೀ ಜೀವನಕ್ಕೆ ಸರಿ ಆಗುತ್ತೆ ಅನ್ಸುತ್ತೆ ಅಷ್ಟೇ.
ಹ್ಞೂ, ಮತ್ ಇನ್ನೇನ್ಕೆ ಬಾಡಿಗೆ ಮನೆ ಜೀವನಕ್ಕೆ ಆಗೈತೆ.
ಒಬ್ಬರೇ ಇರೋದು ಮನೇಲಿ?
ಒಬ್ಳೇ ಇರೋದು.
ಮಗಳು ಓದ್ತಿರೋದ, ಕೆಲಸ ಮಾಡ್ತಿರೋದ?
ಅವ್ರು ಮದುವೆ ಮಾಡ್ಕೊಟ್ರು, ಅವ್ರ ಮಗಳು ಮದುವೆ ಮಾಡ್ಯಾಳೆ.
ಓ ಹೌದಾ?
ಅವ್ರ ಚನ್ನಪಟ್ಟಣ ಕೊಟ್ಟಿದೀವಿ.
ಹಾ
ಅವ್ರ ಚನ್ನಪಟ್ಟಣದಲ್ಲಿ ಅವ್ರ ಅವ್ರು ಬೇರೆ, ಅವ್ರು ಅವ್ರ ಮೊಮ್ಮಗಳನ್ನ ಮದುವೆ ಮಾಡಿ ಮದುವೆ ಮಾಡ್ಯಾರ, ಮಗಳನ್ನ ಮದುವೆ ಮಾಡ್ಯಾರ. ಈ ಮೊಮ್ಮಗ ಅಲ್ಲಿ ಕೆಲ್ಸಕ್ಕೆ ಹೋಯ್ತಾವನೆ ಚನ್ನಪಟ್ಟಣದಲ್ಲಿ.
ಹಾ
ಅವನು ಮದ್ವೆ ಇಪ್ಪತ್ತೈದು ವರ್ಷ ಅವನಿಗೆ ಮೊಮ್ಮಗ್ದು. ಮಗನ್ ಮಗ ಅಲ್ಲೇ ಬೆಂಗಳೂರಲ್ಲಿ ಅವನು ಓದ್ತಾವನೆ, ಅವನು ಡಿಗ್ರಿ ಓದ್ತಾವನೆ.
ಅವಾಗ ಅವಾಗ ಬಂದು ಹೋಗ್ತಾರ ಅಷ್ಟೇ.
ಹ್ಮ್, ಬರ್ತಾ ಇರ್ತಾರೆ ತಿಂಗಳಿಗೆ ಎರಡು ತಿಂಗಳಿಗೆ ಬಂದು ಹೋಯ್ತಾರೆ.
ನಿಮ್ಮ ಎಷ್ಟ್ ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ ಏನು?
ಹತ್ತು ಗಂಟೆ ಐವತ್ತು ಮೂರು, ಹತ್ತು ರೂಪಾಯಿ ಒಂದು, ಹತ್ತು ರೂಪಾಯಿ ಎರಡು, ಐವತ್ತು ರೂಪಾಯಿ ಮೂರುದು. ಇದು ಹತ್ತು ರೂಪಾಯಿ ಒಂದು. ಎಲ್ಲಾ ನಾಲ್ಕು ನಾಲ್ಕು ಕೇಳಿದ್ರಿ ಏನ್ ಮಾಡ್ಲಿ? ಆ ಅದೇನೋ ಮಾತಾಡ್ಬೇಕಂತ ಮಾತಾಡಿ. ಇದ್ ಯಾವ ಟಿವಿ ಹಾಕ್ತೀರಾ?
ಇದೇ ತರ ಇದೇ ತರ ಇದ್ ಮಾಡ್ತಾರಲ್ಲ, ಅವ್ರಿಗೆಲ್ಲ ಏನ್ ಹೇಳಕ್ ಇಷ್ಟಪಡ್ತೀರಾ?
ಹಾ ಹಾ ಏನ್ ಏನ್ ಮಾತಾಡ?
ಇದೇ ತರ ವ್ಯಾಪಾರ ಮಾಡ್ತಾರಲ್ಲ,
ಯಾ ಈಗ ನೀವೆಲ್ಲ
ಹಾ
ಯಾರಂಗಲ್ಲೂ ಇಲ್ದೇನೆ ಸ್ವಂತ
ಯಾರು ಇದ್ರು ಮಕ್ಳಿದ್ರು ಅವ್ರ ಏನೇ ಹೆಲ್ಪ್ ಮಾಡಲ್ಲ, ಮತ್ತೆ ನೀವ್ ಒಬ್ರೇ ಇದ್ ಮಾಡ್ತಿದೀರಾ.
ಇಲ್ಲ. ಹಾ
ಆದ್ರೂ ನಾನು ಏನೋ ನನ್ನ ಒಬ್ರೇ ಇದ್ರು, ಬಾಡಿಗೆ ಮನೇಲಿ ಇದ್ರು ನನ್ ಜೀವನ ನೋಡ್ಕೋಬೇಕು, ಎಷ್ಟಾಗುತ್ತೆ ಅಷ್ಟ್ರಲ್ಲಿ ಇದ್ ಮಾಡ್ತಿದೀರಲ್ಲ, ಅಂತವ್ರು ನಿಮ್ಮಂತವ್ರು ತುಂಬಾ ಜನ ಇದಾರೆ.
ಹಾ ಹಾ ಹಾ
ಅವ್ರಿಗೆಲ್ಲ ಆ, ಏನು ಹೇಳಕ್ ಇಷ್ಟಪಡ್ತೀರಾ? ಕೆಲವರು ಒಬ್ರೇ ಇದ್ರು ಜೀವನ ಬೇಡ ಬೇಡ ಹಂಗೆ ಹಿಂಗೆ.
ಮಾಡ್ಲಿ ಬಿಡಿ, ಮಾಡ್ ಬೇಡ ಅನ್ನಕ್ಕಾಗತ್ತ? ಮಾಡ್ಕೋಬೇಕು, ಅವ್ರ ಜೀವನ ಮಾಡ್ಕೋಬೇಕು. ಈ ಮಕ್ಳ ಆಗ್ತಾರಂತ ಯಾರು ಈಗ ನಮ್
ನಿಮ್ ಕಡೆಯಿಂದ ಅವ್ರಿಗೆಲ್ಲ ಒಂದ್ ಮಾತು ಹೇಳೋದಾದ್ರೆ ಏನು ಅಂತ ಹೇಳ್ತೀರಾ ಅಂತ.
ಮಾಡ್ಕೊಳ್ಳಿ ಅಂತೀವಿ, ಜೀವನ ಮಾಡಿ ಅಂತೀವಿ, ವ್ಯಾಪಾರ ಮಾಡ್ಕೊಳ್ಳಿ, ಜೀವನ ಮಾಡಿ.
ಏನಾದ್ರೂ ಒಟ್ಟಲ್ಲಿ ಏನೋ ಒಂದ್ ಮಾಡ್ತಾ ಇರ್ಬೇಕು.
ಮಾಡ್ತಾ ಇರ್ಬೇಕು. ಮಲ್ಕೂತೆ ಯಾವ ಮಕ್ಳು ಆಗಲ್ಲ, ಸೊಸೆಗಳು ಯಾರು ಆಗಲ್ಲ, ಹೆಣ್ಮಕ್ಳು ಆಗಲ್ಲ, ಗಂಡ್ ಮಕ್ಳು ಆಗಲ್ಲ, ಯಾರು ಆಗಲ್ಲ. ಅವ್ರ ದುಡ್ಕೋಬೇಕು, ಕೈಲಾಗತಕ್ಕ ತಿನ್ಬೇಕು.
ತಗೊಳ್ಳಿ, ನಿಮ್ಮನ್ನ ನೋಡಿ ತುಂಬಾ ಖುಷಿ ಆಯ್ತು.
ಹಾ
ಎಷ್ಟು ವರ್ಷ ಆದ್ರೂ ಕೆಲಸ ಮಾಡ್ಕೊಂಡು ಮಾಡ್ತಾರಲ್ಲ.
ಹದಿನೈದು ವರ್ಷ ಆತ್ ನಾ ಇಲ್ಲಿ ಮಾಡಕ್ಕೆ.
ಇರ್ಲಿ ಇರ್ಲಿ, ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳ, ಬೇಡ ಬೇಡ, ಇಟ್ಕೊಳ್ಳಿ ಇಟ್ಕೊಳ್ಳಿ, ಅದ್ ಕೊಡಿ ಅದ್ ಕೊಡಿ.
ಚೇಂಜ್ ಇದು ಬೇಡವಾ?
ಎಸ್, ನೋಡಿದ್ರಲ್ಲ ವೀಕ್ಷಕರೇ, ಇಷ್ಟು ವಯಸ್ಸಾದರೂ ಕೂಡ ದುಡಿದು ತಿನ್ನುವ ಛಲವನ್ನು ಬಿಡದೆ ಪ್ರತಿನಿತ್ಯ ವ್ಯಾಪಾರ ಮಾಡಿ ಜೀವನವನ್ನು ಸಾಗಿಸ್ತಿದ್ದಾರೆ. ರೋಡಲ್ಲಿ ಈ ಥರ ಯಾವುದೇ ವ್ಯಾಪಾರಿಗಳ ಹತ್ರ ಚೌಕಾಸಿ ಮಾಡದೆ ಏನಾದರೂ ವ್ಯಾಪಾರ ಮಾಡಿ ಅವರ ಜೀವನಕ್ಕೊಂದು ಸಹಾಯ ಮಾಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಇದೇ ರೀತಿ ಹೆಚ್ಚು ವಿಡಿಯೋಗಳನ್ನು ಮಾಡೋದಕ್ಕೆ ನಿಮ್ಮ ಬೆಂಬಲ ನಮಗೆ ಅತ್ಯವಶ್ಯಕ. ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಹಾಗೂ ಬೆಲ್ ಐಕಾನ್ ಒತ್ತೋದು ಕೂಡ ಮರಿಬೇಡಿ. ಜೈ ಹಿಂದ್, ಜೈ ಕರ್ನಾಟಕ.